ಅವ್ವ ಹಿಡ್ಕವ ಕೋಳಿಯಾ ಕುಯ್ಕೊಳದ?
ಅಯ್ಯೋ, ಕೈ ಸಿಕ್ಕಿದ ಕೋಳಿ ಓಡೋಯ್ತು ಕಲ ಮಗ, ಬುರುಟೆ.
ಓ ಸರಿ ಬಿಡು ನೀನುವೆ. ಯಾಕವ?
ಕಣ್ಣ ಉರ್ಚ್ಕೊಬಿಡ್ತು ಕಣ್ ಮಗ. ನೋಡ ತಾಡ ನಂಗಳು ಬತ್ತದಲ್ಲ, ಸಂದಾಯ್ತದಲ್ಲ, ಕುಯ್ಕೊಳಕಾಯ್ತದ ಇಟ್ಕೊಂಡು.
ಏ ಒತ್ಲಂತೆ ಮಾಡ್ಕೋಬೋದಾಗಿತ್ತು.
ಇರ್ಲಿ ಸುಮ್ಕಿಲ್ಲ ಮಗ, ಸಿಗ್ಲಿ ಸುಮ್ಕಿಲ್ಲ, ಮಾಡ್ಕೊ ಉಣ್ಣಕಾಯ್ತದೆ.
ಯಾಕೆ ಎಲ್ಗೋಗಿದೆ?
ಒಳಗಿದೆ ಕಣ್ ಮಗ. ಏ ಇಟ್ಕೊಂಡ್ರ ಕೋಳಿಯ?
ಒಬ್ಬಿಟ್ಟಾಳೆ, ಇಟ್ಕೊಂಡಿದ್ಲಂತೆ ಬಿಟ್ಬಿಟ್ಲಂತೆ.
ಇನ್ನು ಹಂಗಳು ಗೊತ್ತಾಯ್ತದಲ್ಲ, ಕುಯ್ಕೊಂಡ್ರ ಆಯ್ತದ ಹಾಕ್ಲ. ಇಲ್ಲ ಮಗ, ಹಂಗ್ತಾನೆ ಕೇಳ್ತೀನಿ ಅಂದಲ್ಲ ಅವ ಇದನ್ಗೆ ಮದುವೆ ಮಾಡಕ್ಕೆ ಕೇಳಲ್ಲ. ಜಯಲಕ್ಷ್ಮಿ ಏನಂದಳು ನೋಡದ.
ಕೇಳ್ತೀನಿ ತಡ, ದಿನ ಒಳಗೆ ದಿನ ಭಂಗ ಮಾಡ್ತಾವಳೆ ಕಣವೆ.
ಅಯ್ಯೋ ಏನ್ ಬಂಗ ಜಯಲಕ್ಷ್ಮಿ ಮಗ? ಅವ್ವ ಜಯಲಕ್ಷ್ಮಿ, ಏನತೆ, ಏನ್ ಮಾಡ್ತಿದ್ಯವ? ನೀರ್ ನೀರ್ ಮಾಡ್ತಾವ್ನಿ ಕೋಳಿ ಕುಯ್ಯಕ್ಕೆ. ಬಾಯಲ್ಲಿ ಬಾಯಲ್ಲಿ ಬಿಡುಟಕನ ಕೋಳಿಯ ಬವೈಲಿ ಕೋಳಿ ಬಿಡುಟ್ರತೆ ಕನ್ ಬವ್ವ. ಬಾಯ್ಲಿ ಹುಸಿ ಮಾತಾಡ್ಬೇಕು.
ಲೇ ಅದು ಅವತ್ತು ಅದೇ ಒಯ್ದ ಬೈತಲ್ಲ ಇಲ್ಲಿ ಸಿದ್ದರಾಜು.
ಹ್ಞೂ.
ಹಂಗ ಹುಡ್ಗ ಪರವಾಗಿಲ್ವಾ?
ಹ್ಞೂ ಪರವಾಗಿಲ್ಲ. ಯಾಕೆ?
ಹೆಂಗೆ ಏನು ಮನೆ ಕಡೆ ಹೆಂಗಿದಾರ ಅವರು?
ಯಾವತ್ತು ಹೇಳಿ ನೀವು ನಿಮ್ಮ ಮುಂದ್ಗಡ್ಲೆಯ ಅವ್ರು ಹೂವಪ್ಪ ಇಲ್ಲ ಕಣ್ರಿ, 1 ಎಕರೆ ಜಮೀನು ಅದೇ, ಮನೆ ಮಾಮೂಲಿ ಹಿಂಗೇನೋ ಅದೇ ಒಂದು ಸುಮಾರಾಗದೆ ಗುಡಿಸ್ಲು ಮನೆನೇ, ಇನ್ನು ಮನೆ ಕಟ್ಟಿಲ್ಲ ಅವರು ಕಟ್ಟಕ್ಕೆ ಅಂದ್ಬಿಟ್ಟು ಅವನು ದುಡ್ಡು ಕಾಸು ಜೋಡಿಸ್ಕೊಂಡವ್ನು. ಯಾವತ್ತು ಹೇಳದ್ನಲ್ಲಿ ನಿಮ್ಗೆ ಗೊತ್ತಲ್ಲ.
ಹ್ಞೂ ಗೊತ್ತಾಯ್ತು, ನಾನು ಹಂಗೆ ಅಂದೆ ಬಾವನ್ಗೆ.
ಯಾಕೆ?
ಏನಿಲ್ಲ, ಸೋಬನ್ಗೆ ಮಾಡ್ಸದ ಮದುವೆ ಅಂತ ಕಲೆ ಅವ ಇದನ್ಗೆ.
ಮಾಡ್ಬೋದು ಒಟ್ಟಿಗೆ, ನೋಡಿ ನಿಮ್ಮಿಷ್ಟ.
ಹಂಗಲ್ಲ, ನಿನ್ಗೆ ಗೊತ್ತಲ್ಲ, ಜೊತೆಲಿ ಬೆಳೆದಿರೋರು ನೀವು, ಒಂದೇ ಊರವರು, ನಿಮ್ಗೆ ಗೊತ್ತಿಲ್ಲ ಕೆಲವು ಹೆಂಗೆ ಒಯ್ದ ವಾತಾವರಣ ಹೆಂಗೆ ಅಂತ.
ಗೊತ್ತು ಅಂದರೆ ಇವರು ಸೆಟ್ ಆಗ್ಬೇಕಲ್ರಿ. ಇವರೆಲ್ಲ ಸೋಬಕ್ಕನ ಚೆನ್ನಾಗಿ ಸಾಕವ್ರೆ, ಅಲ್ಲಿ ಹೋಗಿ ಪುರಂಗತ್ತಂಗೆ ಆಯ್ತಾ?
ಯಾಕೆ ಮಗ, ಯಾಕೆ ಅವ್ರು ಇಟ್ಟು ಬಟನೆ ಯಾರು ಆಗಿದ್ರು ಸಾಕು ಸುಮ್ಕಿರು, ಏನಿಲ್ಲ ಕತೆ.
ಹಂಗಲ್ಲ ಕಣಣ್ಣ, ಈಗ ನೋಡಿ ಬೆಂಗಳೂರಿಗೆ ಅಷ್ಟೊಂದು ಸಿಟ್ಟಿಂಗ್ ಮಾಡಿದ್ರಿ. ಈಗ ಹಳ್ಳಿಗೆ ಬಂದು ಅವರು ನಮ್ಮಂಗೆ ಪುರಂಗತ್ತಂಗೆ ಅದ ನಮ್ಗರೆ ಅದೇ ಅಭ್ಯಾಸ. ಅವ್ರನ್ನ ಒಳ್ಳೆ ಸೋಕಿಗೆ ಸಾಕಿದಿರಿ. ಅಯ್ಯೋ ಯಾವ ಸೋಕಿ ಯಾವ ಸೋಕಿ ಮಾ ಈಗ ಸದ್ಯಕ್ಕೆ ಮದುವೆ ಸಾಕೋನಂಗಾಗದೆ. ಅದಕ್ಕೆ ಕಣ್ ಮಗ, ಅದಾಗೆ ಸೋಬನ್ನ ಮಾಡೋದ ಅಂದ್ಬಿಟ್ಟು ಒಯ್ದ ಒಪ್ಕೊಂಡ್ರೆ ಹೆಂಗೆ ಹುಡುಗ ಪರವಾಗಿಲ್ವಾ? ನೋಡಕ್ ಚೆನ್ನಾಗಿದ್ದಾನ? ಹ್ಞೂ ಅತ್ತೆ ಇವ್ರು ಯಾರ ನೋಡೋರಲ್ಲ, ನೋಡಕ್ಕೇನು ಪರವಾಗಿಲ್ಲ.
ಮಾಡ್ಬೋದಲ್ವಲೇ?
ಒಳ್ಳೆ ಹುಡುಗ ಮಾಡ್ಬೋದು ಒಟ್ಟಿಗೆ, ನನ್ನ ಕಣ್ ಮಟ್ಟಿಗೆ ಒಳ್ಳೆಯವನು ಕಣ್ರಿ.
ಅನ್ಕೊಂಡ್ ಬಾವ, ನಾನು ಮಾತಾಡ್ನಲ್ಲ, ಹುಡುಗ ಮಾತ್ರ ಒಳ್ಳೆಯವನು, ಗುಣ ಮನ್ಮಗ ಅವನೇ. ಆಮೇಲೆ ಕಷ್ಟ ಸುಖದಲ್ಲಿ ನೊಂದು ಬೆಂದವೆ. ಈಗ ಅವ್ವ ಅಪ್ಪನ ತಿನ್ಕೊಂಡು ಪಾಪ ಇವ್ರ ಮನೇಲಿ ಊಟ ಗೀಟ ಎಲ್ಲ ಇವ್ರು ಇಕ್ತಿದ್ರಂತೆ. ಇವ್ರು ಅವ್ವ ಪಾಪ ಸಾಕ ಒಟ್ಟಿಗೆ ಅಕ್ಕಪಕ್ಕದವ್ರು ಇದ್ರಲ್ಲ, ಕಷ್ಟ ಅಂತ ಬಂದಾಗ ಊಟ ಗೀಟ ಇಕ್ ಕೊಟ್ಟರೆ ಇವ್ರು ತಾವು ಇದ್ರು ಒಟ್ಟಿಗೆ. ಅದಕ್ಕೆ ಗೊತ್ತಿರೋ ಜನ ತಕ್ಕ ಮಾಡಿದ್ರೆ ಹೆಂಗೋ ನೆಮ್ಮದಿಯಾಗಿ ಇರ್ತಾಳೆ, ಅವನಿಗೂ ಒಂದು ಆಸರೆ ಆಯ್ತದೆ. ಹಂಗೂ ನಾನು ಹಂಗಂದೆ, ಎಲ್ಲರೂ ಹೆಣ್ಗಿನ್ ನೋಡು ಹಾಗೆ ಅಂದಿದ್ದಕ್ಕೆ ನೋಡಬೇಕು ಈಗ ಹಂಗೆ ಹಿಂಗೆ ಅಂತ ಅಂದ. ಒಂದು ಮಾತಂದ್ರೆ ಒಪ್ಕೋಬಹುದು ಅಲ್ವಲ್ಲೇ ಜಲಕ್ಷ್ಮಿ?
ಹಾಂ ನೋಡ್ಬೇಕು ಕಣ್ರಿ, ಅದು ಹೆಂಗೆ ಮಾಡೋರ ಕಾಣೆ ನೋಡದ ಒಟ್ಟಿಗೆ. ಒಂದ್ಸಲ ಮಾತಾಡ್ರೆ ಗೊತ್ತಾಯ್ತದೆ. ಮಾತಾಡಕ್ಕೇನು ಹೋಗ್ಬಿಟ್ಟು ಬರೋಗಿ ಊರಿಗೆ ಮಾತಾಡ್ಕೊಂಡು ಅಣ್ಣನ ಕರ್ಕೊಂಡು ಹೋಗಿ ಬೇಕಾರೆ ಅಕ್ಕಪಕ್ಕದಲ್ಲಿ ಸರಿಯಾಗಿ ವಿಚಾರಿಸ್ಕೊಂಡು ಅದೇನು ಬರೋಗಿ. ಊರಿಗೆ ಹೋದ್ರೆ ಅಕ್ಕಪಕ್ಕದಲ್ಲಿ ಯಾರು ಸಿಕ್ಕೇ ಸಿಗ್ತಾರೆ, ಒಬ್ರು ಅಲ್ದಾರ ಒಬ್ಬರನ್ನ ವಿಚಾರಿಸ್ಕೊಂಡು ಬರ್ಬೋದು. ಆಮೇಲೆ ಇವರೇ ನಮ್ಮ ಬೀಕೆಮ್ನೆ ಇನ್ಯಾರ ಬೇಕು, ನಿಮ್ಮ ಅವನೇ ಇಲ್ವವ, ಅವ್ರನ್ನ ವಿಚಾರಿಸೋರು ಸಾಕು. ಈ ಸರಿ ಇನ್ಯಾರು ಬೇಕು? ಅದೇ ಊರಿಗೂ ಗೊತ್ತು ಅಂದ್ರೆ ಅದೇನು ಇದ್ದನ ಕಣೆ ಕೆಲ್ಗೆಲ್ಸಕ್ಕೆ ಹೊಂಟೋಗಿದ್ದಾನೆ ಏನೋ ಕಣ್ರಿ ಕಣೆ ಕಣ್ರಿ ಇಲ್ವೇನೋ ಅವನು.
ಯಾವ ಇರ್ಲಿ ಬಿಡು, ಕರ್ಸಕ್ಕಾಯ್ತದೆ ಅದೇನು ಹೆಂಗಾರೆ ಗೊತ್ತಿರೋರು ಪರಿಚಯದವ್ರಿಗೆ ಹೇಳ್ಬಿಟ್ಟು ಕರ್ಸಕ್ಕಾಯ್ತದೆ, ತಲೆಗೆಡ್ಸ್ಕೊಬೇಡ. ಈಗ ಏನೀಗ ನಮ್ಮ ಸೋಬುನ ಮಾಡ್ಬೋದಾ? ನಿನಗೆ ಹೆಂಗೆ ಅನ್ಸೋದು?
ನನಗೇನು ಅಂದ್ರೆ ರೀ, ಅವನು ಆಗಲಿ ನಾನು ಕಷ್ಟದಲ್ಲೇ ಬೆಳ್ದವನೇ, ಕಷ್ಟ ಸುಖ ಏನು ಅಂದ್ರೆ ಅರ್ಥ ಆಯ್ತದೆ. ಒಟ್ಟಿಗೆ ಸೋಪಂದು ಇವೆಲ್ಲ ಡೀಟೇಲಾಗಿ ಹೇಳ್ಬಿಟ್ಟೆ ಮಾಡಬೇಕು ಈಗ ಮಾಡಿದ್ರೆ ಅಲ್ವರಿ. ಈಗ ನಾಳೆ ದಿವ್ಸಕ್ಕೂ ಒಂದು ಉರುಕ್ತು ದೊಂಕ್ತು ಹಂಗೆ ಹಿಂಗೆ ಅಂತ ಹಿಂದ್ಲು ಮುಂದ್ಲು ಮಾತ್ಕೊಂಡು ಬರಬಾರ್ದು. ಏನಿದ್ರು ಕೂತ್ಕೊಂಡು ಮಾತಾಡ್ಕೊಂಡು ಮೊದಲೇ ನೀವೇ ಕುಣಿಸ್ಕೊಂಡು ಹೇಳಿ, ಈ ಥರ ಈ ಥರ ಹಿಂಗಾಗಿತ್ತು ಅಂದ್ಬಿಟ್ಟು ಒಪ್ಕೊಂಡ್ರೆ ಮಾಡೋಕ್ಕಾಯ್ತದೆ. ಹುಡುಗ ಅಂತೂ ಮಾತ್ರ ಭಾಳ ಒಳ್ಳೆಯದೇ ಒಟ್ಟಿಗೆ. ನನ್ನ ಕಣ್ಮಟ್ಟಿಗೆ ಒಳ್ಳೆನೇ ಮಾಡ್ಬೋದು. ಅವನಿಗೂ ಒಂದು ಆಸರೆ ಆದಂಗೆ ಆಯ್ತದೆ. ಹಿಂದಿಲ್ಲ ಮುಂದಿಲ್ಲ ಹೇಳೋರು ಕೇಳೋರಿಲ್ಲ, ಪಾಪ ಕಷ್ಟ ಸುಖ ಅನ್ನೋರು ಇಲ್ಲ, ನೋಡೋರಿಲ್ಲ, ಒಟ್ಟು ಮಾಡ್ಬೋದು ಒಟ್ಟಿಗೆ.
ಮತ್ತು ಓಟ್ ಬರೋದ ನಡ್ರಿ ಬಾಬಾ. ನಿಮ್ಮ ಬಾಯಲ್ಗಳೆಲ್ಲ ಹಿಂಗೆ ಅಂದಮೇಲೆ ಹೋಗಿ ಜಯಲಕ್ಷ್ಮಿಯವರು ಅವನು ಕೇಳೋದು, ಅಲ್ಲೇ ವಿಚಾರಿಸೋದು ಅವ್ರನ್ನೂ. ಹೋಗ್ಬಿಟ್ಟು ಮಾತಾಡ್ಕೊಂಡು ಕತೆ ಇಟ್ಕೊಂಡು ಹೆಂಗೆ ಏನು ಅಂದ್ಬಿಟ್ಟು ಬರೋದು. ಹ್ಞೂ ಆಯ್ತದೆ ಕತ್ ನಡೀರಿ, ನಾಳೆಗೆ ಒತ್ಲಂತೆ ಹೊಟ್ಟೋಗದ ಎದ್ದಿ ಹೋಗ್ಬಿಟ್ಟು ವಿಚಾರಿಸ್ಕೊ ಬರೋಕ್ಕಾಯ್ತದೆ. ಅಲ್ಲೇ ಹುಡುಗನೇ ನೋಡದ, ಹೋಗಿ ವಿಚಾರಿಸ್ಬಿಟ್ಟು ಬಾಬಾ ಏನಾದದು ನೋಡೋದು ಮುಂದಕ್ಕೆ. ಮೊದ್ಲು ಹೆಂಗಾರ ಅಲ್ಲಿ ಬಾಬಾ, ಹಿಂಗೆ ಮದುವೆ ಕಿತ್ತೋಗಿರೋ ವಿಷಯ ಹೇಳ್ಬಿಡಿ, ಹಿಂಗೆ ಮದುವೆ ಆಗಿತ್ತು, ಹಿಂಗೆ ಹಿಂಗಾಯ್ತು, ಇವೆಲ್ಲ ನಾವು ಏನೇ ನಡೀತು ಅವೆಲ್ಲನೂ ಹೇಳ್ಬಿಟ್ಟೆ ನಾವು ಮಾಡಬೇಕು, ಮುಂದೆ ಹೋಗ್ಬೇಕು. ನಾಳೆ ದಿವಸಕ್ಕೆ ಸುಳ್ಳು ಹೇಳ್ಬಿಟ್ಟು ಮಾಡಿದ್ರು, ಹಂಗೆ ಮಾಡಿದ್ರು, ಹಿಂಗೆ ಮಾಡಿದ್ರು, ನಿಮ್ಮ ಅಪ್ಪನ ಮನೆ ಸುಳ್ಳು ಹೇಳಿದ್ರು ಅಂತ ನಾಳೆ ದಿವಸಕ್ಕೆ ಕಿರ್ಕುಳಾಗೋದು ಬೇಡ. ಒಬ್ಬರು ಒಪ್ಲಿ ಒಪ್ತರ್ಬೇಕಾದ್ರೆ ಅದು ಹೆಂಗಾರೆ ಅಲ್ಲಿ ಮೊದಲು ನಾವು ಇರೋ ವಿಷಯ ಮಾತ್ರ ಸಂಪೂರ್ಣವಾಗಿ ಹೇಳ್ಬೇಕು, ಮುಚ್ಚಿ ಮುದ್ರಿ ಮಾಡೋದು ಬೇಡ. ನಾಳೆಗೂ ನಾವೇ ಕಣ್ಣಲ್ಲಿ ನೋಡ್ಬೇಕಾಯ್ತದೆ.
ಸುಮ್ಕಿರಿ, ನೀವು ಹೇಳೋ ಮಾತು ಸರಿನೇ ಕಣ. ಅದೇ ಮುಚ್ಚಿ ಮಡ್ಗಂಥದ್ದು ಏನಿದ್ದದು ಇರೋದ ಡೀಟೇಲ್ ಆಗಿ ಹಿಂಗೆ ಹಿಂಗೆ ಆಯ್ತು, ಹಿಂಗೆ ಹಿಂಗೆ ಹೋಯ್ತು ಅಂತ ಹೇಳ್ಬಿಡೋದು. ಇದು ಎಲ್ಲ ಮಗ ವೈದ್ಯನ್ಗೆ ಕುಣಿಸ್ಕೊಂಡು, ಅಪ್ಪ ಹಿಂಗೆ ಆಗಿತ್ತು, ಹಿಂಗೆ ಮಾತುಕತೆ ಆಗಿ ಹಿಂಗೆ ಮದುವೆ ಮಾಡ್ಕೊಂಡ್ರು, ಅದು ತಾಳಿ ಕಟ್ಟಿತ್ತಿಲ್ಲ, ಮುಂಡೆ ಮಕ್ಕಳು ಹಿಂಗೆ ಮೋಸ ಮಾಡ್ಬಿಟ್ರು, ಹಿಂಗೆ ಕರ್ಕೊಂಡೋಗಿ ಒಡವೆ ವಸ್ತ್ರ ಬಿಚ್ಚಿಸ್ಕೊಂಡು ಓಡೋದ್ರು ಪರದಿ ಆದರು ಅಂತ ಡೀಟೇಲಾಗಿ ಏನು ಹೇಳ್ಬೇಕು ಹೇಳ್ಬಿಟ್ಟು ಒಪ್ಕೊಂಡ್ರೆ ಮಾಡೋಕ್ಕಾಯ್ತದೆ, ಇಲ್ಲಾಂದ್ರೆ ಬೇಡ. ಏನು ನಮಗೆ ಭಾರವಾಗಿದ್ದಾಳ ಇರಲಿ ಬಿಡಿ, ಅದೇ ಯಾವಾಗ ದೇವರು ಅವ್ರ ಅವ್ರ ಹಣೆಯಲ್ಲಿ ಯಾರ ಹೆಸರು ಬರ್ತಿರ್ತದೋ ಅಲ್ಲಿ ತಪ್ಸಕ್ಕದ, ಅದೇನಾಯ್ತದೆ ಆಗಲಿ. ಅದಕ್ಕಿಂತ ಹೆಚ್ಚಾಗಿ ನಿಮ್ಮ ಅವ್ವನ್ ಕೇಳ್ರಿ. ಆಮೇಲೆ ಏನು ಗೊತ್ಕೆಟ್ಟೋಗಿರ್ತಕ್ಕ ಮಾಡಿದ್ರು ಹಂಗೆ ಹಿಂಗೆ ಅಂತ ನೀವು ಈಗಲೇ ಅಲ್ಲೇ ದೂರ್ಸ್ಕೊತಾ ಇದ್ದೀರಿ, ಆಮೇಲೆ ಇನ್ನೂ ದೂರ್ಸ್ಕೋಬೇಕಾಯ್ತದೆ ಹುಷಾರು. ಮೊದಲು ನಿಮ್ಮ ಅವ್ವನ್ ಕೇಳ್ಕೊಂಡು ನಿಮ್ಮ ಅಪ್ಪನ ಕೇಳ್ಕೊಂಡು ವಿಚಾರಿಸ್ಬಿಟ್ಟು ಆಮೇಲೆ ಇದು ಮಾಡಿ.
ಕೆಯ ಫಸ್ಟು ಅವು ಇದನ್ನು ತಿಳಿದು ನೋಡ್ತೀವಿ, ಇರೋ ವಿಷಯನ ಹೇಳೋದು ಆಯಿತಾ. ಅವನೇನಾದ್ರು ಆಯಿತು ಬಾಯಿಗ ಬಾವನ ಕೈಲಿ ಹೇಳ್ಸಿದ್ರೆ ಏನೋ ಒಪ್ಕೊಂಡಾದ್ಮೇಲೆ ಆಮೇಲೆ ಹೋಗ್ಬಿಟ್ಟು ಅವನು ಅಪ್ಪನ ಕುಣಿಸ್ಬಿಟ್ಟು ಹಿಂಗದೆ ಈ ಥರ ಈ ಥರ ಮಾಡೋದ ಏನು ಅಂತ ಆಮೇಲೆ ಕೇಳೋದ ಅದನ್ನ ಇದು ಮುಂದಕ್ಕೆ. ಈಗ ಸದ್ಯಕ್ಕೆ ಅವನು ಒಪ್ಕೋಬೇಕಲ್ಲ, ಅವನೇನಾದ್ರು ಆಯಿತು ಅಂತಂದರೆ ಆಮೇಲೆ ನೋಡೋಕ್ಕಾಯ್ತದೆ. ಸದ್ಯಕ್ಕೆ ಈಗ ಒಯ್ದಿಂದ ತಿಳ್ಕೊಂಡು ಆಮೇಲಿಂದ ಅವ್ನ ವಿಷಯ ತಿಳಿಸಿ ಅದಾದಮೇಲೆ ಅವನು ಒಪ್ಕೊಂಡ್ರೆ ಆಮೇಲೆ ಹೂವು ಅಪ್ಪನ ಕುಣಿಸ್ಬಿಟ್ಟು ಹಿಂಗೆ ಮಾಡ್ತೀನಿ ಅಂತ ಅಂತೀನಿ. ಇನ್ನೇನು ಹೂವಿನ ಬೇರೆ ಇನ್ನೂ ಕಣಿ ಕರ್ಕೊಂಡು ಕೂತ್ಕೊಂಡಾನ, ಈಗ ಮಾಡಿರೋ ಸಾಕಾಕಿಲ್ವಾ? ಅವಳು ಮಾತು ಕೇಳ್ಕೊಂಡು ಈಗ ಅನ್ಭವಿಸಿರೋ ಸಾಕಾಕಿಲ್ವಾ? ಇನ್ನೂ ಆಗ್ಬೇಕಾ? ಯಾವ ಶ್ರೀಮಂತಿಗೆ ಯಾವ ದುಡ್ಡು, ಯಾವ ದುಡ್ಡು ಕಾಸು? ಈಗ ಶ್ರೀಮಂತಿಗೆ ನೋಡ್ಕೊಂಡು ನೋಡ್ಕೊಂಡು ಹೋಗಿತ್ತು ಈಗ ಸರಿಯಾಗಿ ಆಗಿರ್ತಾನೆ, ಇನ್ನೇನಾಗಬೇಕು? ಸುಮ್ ಕೂತ್ಕೋ, ಅವ್ವು ಆಡ್ತಾಳೆ ಬಿಟ್ಟು ನೀನು ಆಡ್ಬೇಡ. ನಾವು ಒಪ್ಪತಕ್ಕ ಆಗ್ಬೇಕು ಅಷ್ಟೇ. ಅವಳು ಇಲ್ವಾ, ಅವಳು ಇಷ್ಟ, ಅವಳು ಇಷ್ಟ ಬಂದಂಗೆ ಅವಳು ಇರಲಿ ಅಷ್ಟೇ. ನಾನು ತಲೆಗೆಡ್ಸ್ಕೊಳಕ್ಕಿಲ್ಲ. ಹೇಳೋದು ಏನಪ್ಪ, ನನ್ನ ತಂಗಿ ಮದುವೆ ಮಾಡ್ಬೇಕಾದ್ ನನ್ನ ಕರ್ತವ್ಯ ಮಾಡ್ತೀನಿ ಅಷ್ಟೇ. ನಾನು ಮಾಡ್ಬೇಕಾದ ಜವಾಬ್ದಾರಿ ನಾನು ಹೇಳ್ದಂಗೆ ಕೇಳ್ಕೊಂಡಿದ್ರು ಮಾಡೋದು ಅಷ್ಟೇ. ಇಲ್ವಾ ನಿನ್ನ ಪಾಡು ನಿನಗೆ ಕಣವ, ಏನಾದ್ರು ಮಾಡ್ಕೋಗು. ಅದೇನೋ ಒಂದು ಅಲ್ಲೇ ಒಂದು ಎಕರೆ ಹೊಲ ಕೊಟ್ಬಿಡ್ತೀನಿ ನನ್ನ ಮಗಳಿಗೆ ಅಂತಾಳೆ ಅಲ್ವಾ, ಈಗಲೇ ಕೊಟ್ಬಿಡು ಹೋಗು, ಕೂತ್ಕೊ ಉಣ್ಕೋಗಿ ಅವನು ಮಗಳು ಅಂತ ಕಳಿಸ್ತಾ ಇರೋದೇ ನಾನು. ನನಗೂ ನೋಡಿ ನೋಡಿ ಸಾಕಾಗ್ಬಿಟ್ಟದೆ ಅವ್ರು ಅವತಾರವ. ಏನು ಎಷ್ಟು ಅಂತ ತಡೆ ನಾನುವೇ, ಎಷ್ಟು ಅಂತ ತಡೆ ನಾನು, ನನಗೆ ಹಾಕಿಲ್ಲ ಕಣವ. ಈಗ ಒಪ್ಕೊಂಡ್ರೆ ಒಪ್ಕೊಳ್ಳಿ, ಇಲ್ವಾ ಅವ್ರು ಇಷ್ಟ ಬಂದಂಗೆ ಅವ್ರು ಏನಾದ್ರು ಮಾಡ್ಕೋಬೋದು, ಅದಕ್ಕೂ ನನಗೂ ಸಂಬಂಧ ಇಲ್ಲ. ನಾನು ಯಾವ್ದಕ್ಕೂ ತಲೆಗೆಡ್ಸ್ಕೊಳಕಿಲ್ಲ. ನಾನುವೇ ಅವ್ರು ಕೂಡ ಹೊಡೆದಾಡಿ ಹೊಡೆದಾಡಿ ಸಾಕಾಗಿ ನಾನು ಇನ್ನೂ ಕೇಳ್ಕೊಂಡು ಕೂತ್ಕೊಳ್ಳೋಣ.
ಈಗ ಮಾಡಿ ಸಾಕಾಕಿಲ್ಲ ಅವರು, ಸುಮ್ ಕೂತ್ಕೊಳ್ಳಿ ಮಗ. ಇನ್ನು ವಾರ ಬೇರೆ ಕೇಳ್ಕೊಂಡು ಕೂತ್ಕೊಳ್ಳಿವ್ರಿ. ಆಗಲೇ ಹೋಗ್ಬಿಟ್ಟು ವಿಚಾರಿಸ್ಕೊ ಬಂದಿದ್ರೆ ಅಷ್ಟು ಎಷ್ಟು ದುಡ್ಡು, ಮಧು ಖರ್ಚಾಗೋ ದುಡ್ಡು, ಉಳ್ಕತಿತ್ತಿಲ್ವಾ? ನೀವು ಸುಮ್ಮನೆ ನಿಮ್ಮ ಅವ್ವಂಗಂತೂ ನಾ ನಿಮ್ಮ ಅತ್ತಂಗಂತೂ ಅನ್ಕೊಂಡು ನೀವು ಸುಮ್ಮನೆ ಹಿಂಗಾಗಿ ಇವತ್ತು ಈಗ ನೋಡಿ, ಅತ್ತಾಗ ದುಡ್ಡು ದಂಡ, ಇತ್ತಾಗ ಮಾನವ ದಂಡ. ನಂಗೆ ಈಗ ಜನಗಳೇನು ಅನ್ಕೊಳಕಿಲ್ಲ. ಮದುವೆ ಆಗಿ ಕರ್ಕೊಂಡು ಹೋಗಿ ಒಂದು ದಿವಸ ಅಲ್ಲಿ ಇದ್ಲು ಅಂದರೆ ತಪ್ಪನೆ ತಿಳ್ಕೊತಾರೆ. ಆಮೇಲೆ ಮಾತುಕತೆ ಅದು ಇದು ಎಲ್ಲ ಆಗದೆ ಹಂಗೆ ಹಿಂಗೆ ಅನ್ಕೊಂಡು ತಪ್ಪು ತಿಳಿದಾನೆ ಇದ್ದಾರೆ. ಭಾಳ ಸೂಕ್ಷ್ಮದ ವಿಷಯ. ವಿಷಯ ನೋಡಿ ಮಾಡಿ ಮಾಡಿ ಇರೋದನ್ನ ಒಯ್ದಂಗೆ ಹೇಳಿ ಹೇಳ್ಬಿಟ್ಟು ಒಪ್ಪಿದ್ರೆ ಅದ್ರ ಮೇಲೆ ಒಪ್ಕೊಂಡ್ರೆ ಒಪ್ಕೊಳ್ಳಿ, ಇಲ್ವಾ ಅವಳ ಹಣೆ ಬರ ಇದ್ದಂಗೆ ಆಯ್ತದೆ. ಹೋಗಿ ಇನ್ನೇನು ಸಹಾಯ ಗಂಟೆ ಇಟ್ಟಾಕ ಹೋಗಿ, ಇನ್ನೇನು ಮಾಡಂಗಿದ್ದದು. ಅದ್ರ ಮಧ್ಯದಲ್ಲಿ ನಿಮ್ಮ ಅವ್ವ ಬೇಡ ಗಿಡ ಅಂದ್ರೆ ನೀವು ಅದಕ್ಕೆ ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡಿ. ಎಷ್ಟರ ಇರ್ಬೇಕು ಅಷ್ಟರ ಇರ್ಸಿ ನಿಮ್ಮ ಅವ್ವನ. ಇದೇ ನಿಮ್ಮ ಅಮ್ಮ ಚಾಡಿ ಕೊಡ್ತಾಳೆ ಅಂದ್ರು ಸಿಕ್ಕಿಲ್ಲ.
ಅದ್ರಲ್ಲೇನು ಚಾಡಿ ಮಾತು ಸುಮ್ಕಿರಿ, ಅದ್ರಲ್ಲೇನು ಇರೋದು ಮಾತಾಡ್ತಾ ಇದ್ದೀರಿ, ಇಲ್ದೋದೇನಾರು ಹೇಳ್ತಾ ಇದ್ದೀರಾ? ಅದೇ ನಮಗೆ ಬುದ್ಧಿ ಇರಕ್ಕಿಲ್ಲ ಹಂಗೆ ಅನ್ಕೊಂಡ್ರೆ ಅಷ್ಟೇ. ಹ್ಞೂ, ನಾಳೆಗೆ ಹೋಗ್ಬಿಟ್ಟು ಓದ್ಲಂತೆಯ ಅದೇನು ವಿಚಾರಿಸ್ಕೊ ಬಂದ್ಬಿಡ್ತೀವಿ.
ಮುಖನ ಹೋಗಿ ಹೋಗ್ಬಿಟ್ಟು ಬೀಗ್ರಿರ್ತಾರೆ, ಒತ್ಲಂತೆ ಹೊಂಟೋದ್ರೆ ಅವ್ರು ಕೆಲಸ ಪಲ್ಸಕ್ಕೆ ಹೋಗೋದಕ್ಕೆ ಜೊತೆ ಅವರೇ ಕರ್ಕೊಂಡು ಹೋಗ್ತಾರೆ. ಅವ್ರ ಮನೆ ಬೇಕಾರೆ ಜೊತೆ ಕರ್ಕೊ ಹೋಗ್ತಾರೆ. ಅದೇನು ಕುತ್ಕೊಂಡು ಮಾತಾಡ್ಕೊಂಡು ಕತೆ ಹೇಳ್ಕೊಂಡು ಬರೀವ್ರಂತೆ. ಏನೋ ಒಂದು ಒಳ್ಳೇದು ಆಲಿಕನಪ್ಪ, ನಾವು ಅದನ್ನೇ ಬಯಸೋದು. ಇವಳು ಯತ್ನೆ ಮಾಡ್ತಾಳೆ, ನೀವು ಯತ್ನೆ ಮಾಡ್ತಿದ್ರಿ ಅಂತ ಇವಳು ಯತ್ನೆ ಮಾಡ್ತಾಳೆ, ಇವಳು ಯತ್ನೆ ಮಾಡ್ತಾಳೆ ಅಂದ್ಬಿಟ್ಟು ನಮಗೂ ನೆಮ್ಮದಿ ಇಲ್ಲ ಮನೇಲಿ. ಬಸ್ರಿ ಹೆಂಗಸು, ಅವಳಿಗೆ ಟೆನ್ಷನ್ ಕೊಡಬೇಡ್ದು.
ಅಯ್ಯೋ, ಏನು ಸುಮ್ಕಿರಿ, ಮನೇಲಿ ನಮ್ಮ ಅವ್ವನು ಒಂದೊಂದು ಕಿರಿಕಲ್ಲ ನನಗೆ ತಲೆ ಕೆಟ್ಟೋದಂಗೆ ಆಗದು ನನಗೆ. ಹೆಂಗೋ ಸದ್ಯಕ್ಕೆ ಇದೊಂದು ಸಮಸ್ಯೆ ಬಗೆಹರಿಸ್ಬಿಟ್ರೆ ಸಾಕು. ಅಚ್ಚುಕಟ್ಟಾಗಿ ಎಲ್ಲರೂ ಒಂತಾಗ ಸೇರ್ಕೊಬಿಟ್ರೆ ನನ್ನ ತಂಗಿ ನನಗೊಂಥರ ನೆಮ್ಮದಿ ಆಯ್ತು ನನಗೆ. ಏನು ಮಾಡಿರಿ ನಾವು, ಏನು ಮಾಡಿದ್ರು ಎಷ್ಟು ಮಾಡಿದ್ರು ಮಾಡಿದ್ರು ಅನ್ನೋ ಬಾಯಿ ಬರಕಿಲ್ಲ ಅವ್ರಿಗೆ. ಸುಮ್ಮನೆ ನಮಗೂ ಬುದ್ಧಿಲ್ಲ, ಏನು ಮಾಡೋಂಗಿಲ್ಲ ತಗೆ. ಅದೇ ಹಂಗಂದಿರಿ ಸುಮ್ಕಿರಿ ಬಾಬಾ, ಇದು ನಿಮ್ಮ ಜವಾಬ್ದಾರಿ ಅಲ್ಲ ಬಾಬಾ, ನೀವು ಮಾಡ್ಬೇಕಂತ ಕರ್ತವ್ಯ ನೀವು ಮಾಡಲೇಬೇಕು, ತಪ್ಪಿಸ್ಕೊಳಕ್ಕದ ಬುಡಿ. ಅವ್ರು ಮಾತಾಡ್ಕೊಳ್ಳಿ, ಸಾವಿರ ಮಾತಾಡ್ಕೊತಾರೆ ಮಾತಾಡ್ಕೊಳ್ಳೋರು, ನೀವು ಮಾಡೋ ಅಂತ ಕರ್ತವ್ಯ ನೀವು ಮಾಡಲೇಬೇಕು. ಈಗ ಗೊತ್ತಲತ್ತೆ ಓಟ್ ಬರೋಕಾಯ್ತದೆ, ಹೋಗಿ ತಲೆಗೆಡ್ಸ್ಕೊಬಿಡಿ, ಅದೇನಾದ್ರು ಆಗಲಿ.
ಅಥವಾ ನೀರು ಹ್ಞೂ ಅದೇ ಕಾದವೆ. ಕೊ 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 ಕೊ. ಬಾ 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 ಲೇ ಮಗ, ಬರೇ ಇಲ್ಲಿ ಉಂಜ ಬತ್ತಿಡ್ಕೊ. ಬಾ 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 ಕೊ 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 ಕೊ. ಬಾ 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 ಕೊ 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 ಕೊ.
ವಾ ಗೊತ್ತಾ?
ಹ್ಞೂ ಹ್ಞೂ ಬತ್ತು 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 ಕದ್ ಬಾಯಲ್ಲಿ ಹಿಡ್ಕೊ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.